ಶ್ರೀ ಗುರು ಚರಣ ಸರೋಜರಜ ನಿಜ ಮನ ಮುಕುರ ಸುಧಾರಿ ವರಣೌ ರಘುವರ ವಿಮಲ ಯಶ ಜ್ಯೋದಾಯಕ ಫಲಚಾರಿ ಬುದ್ಧಿಹೀನತನು ಜಾನಿಕೆ ಸುಮಿರೌಪವನ ಕುಮಾರ ಬಲ ವಿದ್ಯಾ ದೇಹು ಮೋಹಿ ಹರವು ಕಲೇಶ ವಿಕಾರ ಜಯ ಹನುಮಾನು ಜ್ಞಾನ ಗುಣ ಸಾಗರ ಜಯ ಕಪೀಶತಿ ಹುಲೋಕ ಉಜಾಗರ ರಾಮದೂತ ಅತುಲಿತ ಬಲದಾಮ ಅಂಜನಿ ಪುತ್ರಿ ಪವನ ಸುತುನಾಮ ಮಹಾವೀರ ವಿಕ್ರಮ ಭಜರಂಗಿ ಕುಮತಿ ನಿವಾರ ಸುಮತಿ ಕೇಸಂಗಿ ಕಂಚನ ವರಣ ವಿರಾಜ ಸುವೇಶ ಕಾನನ ಕುಂಡಲ ಕುಂಚಿತ ಕೇಶ ಹಾದ್ರ ವಜ್ರ ಧ್ವಜ ವಿರಾಜೈ ಗಾಂತೆ ಮೋಂಚು ಜನೇ ಸಾಜೆ ಶಂಕರ ಸುವನ ಕೇಸರಿ ನಂದನ ತೇಜ ಪ್ರತಾಪ ವಂದನ ವಿದ್ಯಾವಾನ ಗುಣಿ ಅತಿ ಚಾತುರ ರಾಮ ಖಾಜಕರಿ ವೇಕೋ ಆತುರ ಪ್ರಭು ಚರಿತ್ರ ಸುನಿವೇಕೋ ರಸಿಯ, ರಾಮ ಲಕನ ತಾಮನ ಬಸಿಯ ಸೂಕ್ಷ್ಮ ರೂಪದರಿ ಸಿಹೈತಿ ಕಾವ ವಿಕಟ ರೂಪದರಿ ಲಂಕ ಜಲಾವ ಭೀಮೂಪದರಿ ಅಸುರ ಸಂಹಾರೇ ರಾಮಚಂದ್ರ ಕೇ ಕಾಜ ಸಂಹಾರೆ ಲಾಯಸೀವನ ಲಖನ ಜಿಯ ರೇ ಶ್ರೀರಘು ವೀರ ಹರಸಿ ಉರುಲಾಯೆ ರಘುಪತಿ ಕೀನ್ಹಿ ಬಹುತು ಬಡಾಯಿ ತುಮ ಮಮ ಪ್ರಿಯಾ ಭರತ ಸಮಿ ಸಹಸ ವದನ ತುಮ ರೋಯುಗಾವೈ ಅಸ ಕಹಿ ಶ್ರೀಪತಿ ಕಂಠಲಗಾವೈ ಸನಕಾ ದಿಕ್ಕ ಬ್ರಂಹಾದಿ ನಾರದ ಶಾರದ ಸಹಿತ ಹಹೀಷ ಯಮ ಕುಬೇರ ಪಾಲ ಕುಲು ಜಹಾತೆ ಕವಿಕೋವಿಧ ಕಹಿ ಸಖೆ ಕಹಾತೆ तुम राम मिलाय राजपदु दीन्हा तुमरो मन्त्रुविभीषणुमाना लङ्केश्वरभय जबु जगुजान युगसहस्रयो जनपरभानु लील्यो ताहिमदुरपल जानु प्रभुमुत्रिका मेल्मुखमाहि जलधिलाङ्गिकये अचिरचनाये दुर्गमकाच के जेते सुுගම अनुक्්‍රह ਤुम्ਰतेੇਤੇ रामुਤुवाਰੇ ਤुम्ुरਕवाਰ ਹੋਤुन आਗ्या ਬिनனு පैसाਰੇ सசਕਲਕै तुम्हाਰ਼रण ਤुम्ਰक्षककाਹੋකෝडருणਆपනतेੇਜਸम्हाਾਰਆपை 3ਹ ਲਕ हांਕਤੇ කාਪை ਬूਤुਪਿशाಚी ਨකටන नहीं ਆवै महाਵੀ රජਬनाਮ सुनाාවै। ನಾಸೈ ರೋಗ ಹರೈ ಸಬ ಪೀರ ಜಪತ ನಿರಂತರ ಹನುಮತು ವೀರ ಸಂಕಟ ಸೇಹನು ಮಾನು ಚುಡಾವೈ ಮನಕ್ರಮ ವಚನು ಧ್ಯಾನು ಚೋಲಾವೈ ಸಬರು ರಾಮು ತಪಸ್ವಿ ರಾಜ ತಿನಕೆ ಕಾಚ ಸಕಲು ತುಮುಸಾಜ ಔರು ಮನೋರತು ಜೋ ಕೊಯ್ ಲಾವೈ ತಾಸು ಅಮಿತು ಜೀವನ್ ಫಲು ಚಾರೋ ಯುಗು ತುಮ್ಹಾರ ಹೈ ಪ್ರಸಿದ್ಧ ಜಗತು ಉಜಿಯಾರ ಸಾಧುಸಂತುಕೇತುಮರಕವರೆ ಅಸುರನಿಕಂದನ ರಾಮುದು ಆರೆ ಅಷ್ಟಸಿದ್ಧಿನವನಿಧಿಕೇ ದಾತ ಅಸವರ ದೀನ್ಹ ಜಾನಕಿ ಮಾತ ರಾಮುರಸಾಯನ ತುಮರೆ ಪಾಸು ಸದಾ ರಹೋ ರಘುಪತಿಕೆ ದಾಸ ತುಮರೆ ಭಜನು ರಾಮುಕೋ ಪಾವೈ ಜನ್ಮ ಜನ್ಮ ಕೇ ದುಃಖು ಬಿಸರಾವೈ ಅಂತಕಾಲ ರಘುಪತಿಪುರ ಜಾಯಿ ಜಹಾ ಜನ್ಮ ಭಕ್ತ ಕಹಾನಿ ಔರ ದೇವತಾ ಚಿತ್ತನ ದರಹಿ ಹನುಮತು ಸೇಹಿ ಸರ್ವಸುಖರಹಿ ಸಂಕಟ ಮಿಟೈ ಸಬು ಪೀರ ಜೋಸುಮಿರೈ ಹನುಮತು ಬಲು ಬಲುವೀರ ಜೈ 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 ಹನು ಮಾನುಕು ಸಾಕಿ ನಾಯಿ ಜೋಷತು ವಾರು ಕರು ಕೋಯಿ ಬಂದಿ ಮಹಾಸುಕು ಹೋಯಿ ಜೋಯ ಪಡೆಹನು ಮಾನು ಚಲೀಸ ಹೋಯ ಸಿದ್ಧಿ ಸಾ ಕೀ ಗೌರೀಶ ತುಳಸೀದಾಸ ಸದಾಹರಿಚೇರ ಖೀ ಜೈ ನಾಥ ಹೃದಯ ಮಹಡೇರ ಪವನ ತನೆಯ ಸಂಕಟ ಹರಣ ಮಂಗಳ ಮೂರುತಿ ರೂಪು ರಾಮು ಲಖನ ಸೀತಾ ಸಹಿತ ಹೃದಯ ಬಸವ ಸುರಬೂಪು ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಕೇಳಿದ್ದಕ್ಕಾಗಿ ಧನ್ಯವಾದಗಳು